ಮಧ್ಯಮ ವರ್ಗಕ್ಕೆ ಮೋದಿ ಸರ್ಕಾರ ಬಂಪರ್ ಗಿಫ್ಟ್. ಹನ್ನೆರಡು ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ವೇತನದಾರರು ಮಧ್ಯಮ ವರ್ಗಕ್ಕೆ NirmalaSitharaman ಅವರು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಹನ್ನೆರಡು ಲಕ್ಷದ ರೂಪಾಯಿವರೆಗೆ ಆದಾಯದಲ್ಲಿ ತೆರಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಗಮನಿಸ್ತಾ ಇದ್ರ, ನಾಲ್ಕು ಲಕ್ಷದವರೆಗೆ ತೆರಿಗೆ ಇಲ್ಲ, ನಾಲ್ಕು ಲಕ್ಷದವರೆಗೆ ತೆರಿಗೆ ಇಲ್ಲ. ನಾಲ್ಕು ಲಕ್ಷದಿಂದ ಎಂಟು ಲಕ್ಷದವರೆಗೆ ಐದು ಪರ್ಸೆಂಟ್, ಎಂಟು ಲಕ್ಷದಿಂದ ಹನ್ನೆರಡು ಪರ್ಸ್ ಹನ್ನೆರಡು ಲಕ್ಷದವರೆಗೆ ಹತ್ತು ಪರ್ಸೆಂಟ್, ಹನ್ನೆರಡು ಲಕ್ಷದಿಂದ ಹದಿನಾರು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್, ಹದಿನಾರು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೆ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಮೇಲ್ಪಟ್ಟ ಆದಾಯಕ್ಕೆ ಮೂವತ್ತು ಪರ್ಸೆಂಟ್ ತೆರಿಗೆ. ಈ ಹಿಂದಿನ ಈ ಹಿಂದಿನ ತೆರಿಗೆಯಲ್ಲಿ ಹದಿನೈದು ಲಕ್ಷಕ್ಕಿಂತ ಮೇಲ್ಪಟ್ಟಂತ ತೆರಿಗೆಗೆ ಮೂವತ್ತು ಪರ್ಸೆಂಟ್ ವಿಧಿಸ್ತಾ ಇದ್ರು. ಈಗ ಅದು ಇಪ್ಪತ್ನಾಲ್ಕು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಲೋವರ್ ಮಿಡಲ್ ಕ್ಲಾಸ್ ಮತ್ತು ಮಿಡಲ್ ಕ್ಲಾಸ್ ಹೆಚ್ಚಾಗಿ ಇಲ್ಲಿ ಕೇಂದ್ರ ಸರ್ಕಾರ ಕಾನ್ಸಂಟ್ರೇಟ್ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾಲ್ಕು ಲಕ್ಷದವರೆಗೆ ಆದಾಯ ತೆರಿಗೆ ಮಿತಿಯನ್ನ ಏರಿಕೆ ಮಾಡಿರುವಂಥದ್ದು, ಮೂರು ಲಕ್ಷಕ್ಕಿದ್ದಂಥ ಆ ಒಂದು ಗೋಡೆಯನ್ನ ನಾಲ್ಕು ಲಕ್ಷಕ್ಕೆ ಏರಿಕೆ ಮಾಡಿರುವಂಥದ್ದು ಒಂದು ಲಕ್ಷ ಜನರ ಕೈಯಲ್ಲಿ ಉಳ್ಕೊಳ್ಳಿ, ಅದನ್ನ ಬೇರೆ ಬೇರೆ ಪರ್ಪಸ್ಗೆ ಜನರು ಬಳಕೆ ಮಾಡಿಕೊಳ್ಳಲಿ ಅನ್ನುವ ಕಾರಣಕ್ಕೋಸ್ಕರ. ಇದು ಲೋವರ್ ಮಿಡಲ್ ಕ್ಲಾಸ್ಗೆ ಎಲ್ಲೋ ಒಂದು ಕಡೆ ಸಹಕಾರಿಯಾಗುತ್ತೆ. ವೇರಿನ್ ನೀವು ಹನ್ನೆರಡು ಲಕ್ಷ ಹದಿನಾರು ಲಕ್ಷ ವಾರ್ಷಿಕ ಆದಾಯವನ್ನ ಗಳಿಸ್ತಾ ಇರ್ತಕ್ಕಂಥ ಅಪ್ಪರ್ ಮಿಡಲ್ ಕ್ಲಾಸ್ನವರೇನಿದ್ದಾರೆ ಅವರ ಆದಾಯ ತೆರಿಗೆಯಲ್ಲಿ ಟ್ಯಾಕ್ಸ್ಗೆ ಎಲ್ಲೋ ಒಂದು ಕಡೆ ಸರಿಸುಮಾರು ಕಳೆದ ಸ್ಲ್ಯಾಬ್ಗೆ ಕಂಪೇರ್ ಮಾಡಿದ್ರೆ ಒಂದು ಆರರಿಂದ ಏಳು ಲಕ್ಷ ಉಳ್ಕೊಳ್ಬಹುದು, ಉಳಿದುಕೊಳ್ಳಬಹುದು. ಸೊ ಈ ರೀತಿಯಾದಂತಹ ಒಂದು ಟ್ಯಾಕ್ಸ್ ಸ್ಲ್ಯಾಬ್ ಈ ಬಾರಿಯ ವಾರ್ಷಿಕ ಬಜೆಟ್ನಲ್ಲಿ NirmalaSitharaman ಅವರು ಘೋಷಣೆ ಮಾಡಿರುವಂಥದ್ದು. ಇದು ಬಹು ನಿರೀಕ್ಷೆ ಇತ್ತು ನಿರೀಕ್ಷೆ ಇತ್ತು ಬಟ್ ಅದು ಇಪ್ಪತ್ತು ಲಕ್ಷಕ್ಕೆ ತೆರಿಗೆ ಮಿತಿಯನ್ನು ತಂದು ನಿಲ್ಲಿಸಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಅದು ಇಪ್ಪತ್ನಾಲ್ಕು ಲಕ್ಷಕ್ಕೆ ತಂದು ನಿಲ್ಲಿಸಿರ್ತಕ್ಕಂಥದ್ದು ಕ್ವೈಟ್ ಒಂದು ರೀತಿಗೆ ಮಧ್ಯಮ ವರ್ಗದವರಿಗೆ ಬಂಪರ್ ಗಿಫ್ಟ್. ಇದು ಗಿಫ್ಟ್ ಅಲ್ಲ, ಬಂಪರ್ ಗಿಫ್ಟ್ ಅನ್ನುವ ರೀತಿಯಲ್ಲಿ ವಿಶ್ಲೇಷಣೆಗಳನ್ನ ಮಾಡಲಾಗ್ತಾ ಇದೆ. ಇದೆಲ್ಲದರ ನಡುವೆ ಸಹಜವಾಗಿ ಟಿ ಡಿ ಎಸ್, ಸೀನಿಯರ್ ಸಿಟಿಸನ್ಸ್ಗಳ ಟಿ ಡಿ ಎಸ್ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಮಿತಿ ಏರಿಕೆಯಾಗಿದೆ. ಸೊ ಇದು ಸಹ ಒಂದು ಕಡೆ ಎಲ್ಲೋ ಒಂದು ಕಡೆ ಹಿರಿಯ ನಾಗರಿಕರಿಗೆ ಒಂದಷ್ಟು ಅನುಕೂಲ ಆಗಬಹುದು ಅನ್ನುವ ಲೆಕ್ಕಾಚಾರ ಇದೆ.
Personal income tax reforms with special focus on middle class. Democracy, demography, and demand are the key support pillars in our journey towards Vikasit Bharat. The middle class provides strength for India's growth. This government, under the leadership of Prime Minister Modi, has always believed in the admirable energy and ability of the middle class in nation building. In recognition of their contribution, in recognition of their contribution, we have periodically reduced their tax burden. Right after two thousand fourteen, the nil tax slab was raised to two point five lakhs of rupees, which was further raised to five lakh rupees in two thousand nineteen and to seven lakh rupees in twenty twenty-three. This is reflective of our government's trust on the middle class taxpayers. I am now happy to announce that there will be no income tax payable up to income of twelve lakh rupees.